ಕಿತ್ತನಹಳ್ಳಿ ಗ್ರಾಮ ಪಂಚಾಯಿತಿ ನೂತನ ಅಧ್ಯಕ್ಷ ಮತ್ತು ಉಪಾಧ್ಯಕ್ಷರ ಅವಿರೋಧ ಆಯ್ಕೆ ಬೆಂಗಳೂರು ಉತ್ತರ ತಾಲೂಕಿನ ಕಿತ್ತನಹಳ್ಳಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಮತ್ತು ಉಪಾಧ್ಯಕ್ಷ ಸ್ಥಾನಗಳಿಗೆ ನಡೆದ ಚುನಾವಣೆಯಲ್ಲಿ ಅಧ್ಯಕ್ಷರಾಗಿ ಭಾಗ್ಯಶೇಖರ್ ಉಪಾಧ್ಯಕ್ಷರಾಗಿ ಬೆಟ್ಟಹಳ್ಳಿ ಕುಮಾರ್ ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ ಹಿಂದಿನ ಅಧ್ಯಕ್ಷೆ ಜೆ ಉಪಾಧ್ಯಕ್ಷರಾದ ರಮೇಶ್ ಅವರ ರಾಜೀನಾಮೆಯಿಂದ ತೆರವಾಗಿದ್ದ ಸ್ಥಾನಗಳಿಗೆ ಚುನಾವಣಾ ಪ್ರಕ್ರಿಯೆ ನಡೆಯಿತು ಹೆಚ್ಚು ನಾಮಪತ್ರಗಳು ಸಲ್ಲಿಕೆ ಆಗದ ಕಾರಣ ಚುನಾವಣಾಧಿಕಾರಿ ರೀನಾ ಅವರು ಅಧ್ಯಕ್ಷ ಮತ್ತು ಉಪಾಧ್ಯಕ್ಷರ ಅವಿರೋಧ ಆಯ್ಕೆಯಾಗಿದ್ದಾರೆ ಎಂದು ಘೋಷಿಸಿದರು ಇದೇ ಸಂದರ್ಭದಲ್ಲಿ ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿ ಶಿವಬರಯ್ಯ ಮಾಜಿ ಅಧ್ಯಕ್ಷರಾದ ನರಸೇಗೌಡ ರವಿಗೌಡ ಕಿರಣ್ ಕುಮಾರ್ ಜೆ ಶಾಂತ ಮಾಜಿ ಉಪಾಧ್ಯಕ್ಷರಾದ ರಮೇಶ್ ಮೃತು ಚರ್ಲಾ ಅಧಿಕಾರಿ ರೀನಾ ಸೇರಿದಂತೆ ಪಂಚಾಯಿತಿ ಸಿಬ್ಬಂದಿಗಳು ಗ್ರಾಮಸ್ಥರು ಉಪಸ್ಥಿತರಿದ್ದರು ಗ್ರಾಮ ಪಂಚಾಯಿತಿಯಲ್ಲಿ ಇವತ್ತು ಅಧ್ಯಕ್ಷ ಉಪಾಧ್ಯಕ್ಷರಾಗಿ ಅವಿರೋಧವಾಗಿ ಆಯ್ಕೆ ಆಗಿದ್ದೀವಿ ಎಲ್ಲರಿಗೂ ನಮ್ಮ ಸದಸ್ಯದಾಗಲಿ ಸಿಬ್ಬಂದಿ ವರ್ಗದವರಿಗಾಗಲಿ ಗ್ರಾಮಸ್ಥರಿಗಾಗಲಿ ನನ್ನ ಧನ್ಯವಾದಗಳನ್ನ ಹೇಳ್ತೀನಿ ಒಂದು ಹದಿನೇಳು ಜನ ಸದಸ್ಯರಿಂದ ಚೆನ್ನಾಗಿ ಕೆಲಸ ಮಾಡ್ಕೊಂಡು ಹೋಗ್ತೀವಿ ಪಂಚಾಯತಿನ್ ಚೆನ್ನಾಗಿ ನಡ್ಸ್ಕೊಂಡು ಹೋಗ್ತೀವಿ ಅಂತ ಯೋಜನೆಗಳು ಇಬ್ರು ರವಿಗೌಡರು ಅವರು ನಮ್ಮ ಎಮ್ ಎಲ್ ಎ ಸರ್ ಅವ್ರ ಅನುಮತಿಯಿಂದ ನಡ್ಕೊಂಡೋಗಿ ನಾವೇನು ಕೆಲಸ ಕಾರ್ಯಗಳೇನಾರ ಮಾಡಬೇಕು ಅಂದರೆ ನಡೆಸ್ಕೊಂಡು ಭಾಗ್ಯ ಕುಮಾರ ಬಿ ಎಸ್ ಅಂಬಟ್ಟಿ ಇವತ್ತೇನು ನಮ್ಮ ಕಿತ್ತಳ್ಳಿ ಗ್ರಾಮ ಪಂಚಾಯತಿಲಿ ಹದಿನೇಳು ಜನ ಸದಸ್ಯ ಎಲ್ಲರೂ ನಮಗೆ ಅವಿರೋಧವಾಗಿ ಅವಕಾಶ ಮಾಡಿಕೊಟ್ಟಿದ್ದಾರೆ ಎಲ್ಲರಿಗೂ ಧನ್ಯವಾದಗಳು ಹಾಗೆ ಈ ಗ್ರಾಮ ಗ್ರಾಮ ಪಂಚಾಯತಿ ಸರ್ವತಮಿಕ ಅಭಿವೃದ್ಧಿಗೆ ಎಲ್ಲದಕ್ಕೂ ಕೈ ಜೋಡಿಸ್ತಿರೋ ಈ ಸಂದರ್ಭದಲ್ಲಿ ಕೇಳ್ಕೊಳ್ತಾ ಇದ್ದೀವಿ ಈಗ ನಮ್ಮ ನಾಯಕರುಗಳಾದಂಥ ರವಿಗೌಡರು ನರಸೇಗೌಡರು ಕೆಂಪಣ್ಣ ಎಲ್ಲರೂ ನಮ್ಗೆ ಅವಕಾಶ ಮಾಡಿಕೊಟ್ಟಿದ್ದಾರೆ ಅವ್ರು ತುಂಬಿರೋದೇ ಧನ್ಯವಾದಗಳು ದಿವಸ ನಮ್ಮ ಕಿತ್ತಹಳ್ಳಿ ಗ್ರಾಮ ಪಂಚಾಯಿನಲ್ಲಿ ನಮ್ಮ ಜಾಪಿಯ ಶಾಸಕರಾಗಿರುವಂಥ ಎಸ್ ಆರ್ ವಿಶ್ವನಾಥರ ಆಶೀರ್ವಾದದಿಂದ ನಾವು ಈ ಮೂರು ವರ್ಷದಲ್ಲೂ ಯಾವುದೇ ಒಂದು ಬಣ ಮಾಡದೆ ಒಗ್ಗಟ್ಟಿನಿಂದ ಹದಿನೇಳು ಜನ ಮೆಂಬರುಗಳು ಅವಿರೋಧವಾಗಿ ನಾವು ಸ್ಥಾನವನ್ನು ಹಂಚ್ಕೊಳ್ತಾ ಇದ್ದೀವಿ ಅಧ್ಯಕ್ಷ ಆಗಿ ಉಪಾಧ್ಯಕ್ಷಾಗಿ ಇವತ್ತಿನ ದಿವಸ ಅದೇ ನಾವೇನು ನಡ್ಕೊಂಡು ಬಂದಿದ್ದೀವಿ ಮಾತಿನಂತೆ ಇವತ್ತು ಅವಿರಲ್ಲಿ ಗ್ರಾಮದ ವಾರ್ಡ್ನವರಾಗಿರ್ತ ನಮ್ಮ ಭಾಗ್ಯ ಅವರು ಹಾಗೂ ಬೆಟ್ಟಳ್ಳಿ ಕುಮಾರ್ ಅವರು ನಮ್ಮ ಪಂಚಾಯಿತಿಗೆ ನೂತನವಾಗಿ ಅಧ್ಯಕ್ಷ ಉಪಾಧ್ಯಕ್ಷ ಆಗಿ ಆಗಿದ್ದಾರೆ ಅವರಿಗೆ ತುಂಬ ಹೃದಯ ನಾನು ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೀನಿ ಒಳ್ಳೆಯದಾಗ ಸರ್ ಅಧ್ಯಕ್ಷರಾಗಿ ಉಪಾಧ್ಯಕ್ಷ ಆಯ್ಕೆಯಾದ ನಮ್ಮ ಭಾಗ್ಯ ಮತ್ತು ಕುಮಾರ್ ಅವರಿಗೆ ಧನ್ಯವಾದ ತಿಳಿಸುತ್ತಾ ಹಿಂದೆ ಶಾಂತ ಅವರು ಅಧ್ಯಕ್ಷರಾಗಿದ್ದರು ಮತ್ತು ನಮ್ಮ ರಮೇಶ್ ಅವರು ಉಪಾಧ್ಯಕ್ಷ ಅವರು ಒಳ್ಳೆ ಸುಧಾರಿತ ಆಡಳಿತ ಕೊಟ್ಟಿದ್ದಾರೆ ಹಾಗೆಯೇ ಇವರು ಒಳ್ಳೆ ಆಡಳಿತ ಕೊಡಲಿ ಅಂತೇಳಿ ಅವ್ರಿಗೆ ಶುಭಾಶಯ ಕೋರ್ತಾ ಇದಕ್ಕೆ ಸಹಕರಿಸತಕ್ಕಂಥ ನಮ್ಮ ಎಲ್ಲ ಹದಿನೇಳು ಜನ ನಮ್ಮ ಸದಸ್ಯರುಗಳು ಮತ್ತು ಹಾಗೆ ನಮ್ಮ ಗ್ರಾಮ ಪಂಚಾಯಿತಿಯ ಸಿಬ್ಬಂದಿಗಳು ನಮ್ಮ ಪಿ ಡಿ ಒ ಆಗ್ಬೋದು ಸೆಕ್ರೆಟರಿ ಆಗ್ಬೋದು ನಮ್ಮ ಇಲ್ಲಿಂದ ನಮಗೆ ಒಳ್ಳೆಯ ಸಹಕಾರ ಕೊಡ್ತಾ ಬಂದವರೆ ಹಾಗೆಯೇ ಇವತ್ತೇನು ಅಧ್ಯಕ್ಷರು ಉಪಾಧ್ಯಕ್ಷರಿಗೆ ಸಹಕರಿಸಿದ ನಮ್ಮ ಎಲ್ಲರ ನೆಚ್ಚಿನ ಶಾಸಕರು ವಿಶ್ವನಾಥ್ ಅವರು ನಮಗೆ ತುಂಬ ಬೆಂಬಲ ಇದೆ ಹಾಗೆ ನಮ್ಮ ಗ್ರಾಮಾಂತರ ಮಂಡಳ ಅಧ್ಯಕ್ಷ ಆಗ್ಬೋದು ನಮ್ಮ ಹಿರಿಯರು ವೆಂಕಟೇಶಣ್ಣ ಆಗ್ಬೋದು ನಮ್ಮ ಸಿಗ್ನಾಯ್ನಳ್ಳಿ ರಾಜಣ್ಣ ಅವರಾಗ್ಬೋದು ಪ್ರತಿಯೊಬ್ಬರೂ ನಮಗೆ ಬೆಂಬಲವಾಗಿ ನಿಂತು ಇವತ್ತೇನು ನಮ್ಮ ಗ್ರಾಮ ಪಂಚಾಯತಿ ಸುಧಾರಿಸಿದೆ ಅನ್ನೋಕ್ಕೆ ಇವರೆಲ್ಲ ಮುಖ್ಯ ಮುಖಂಡರ ಕಾರಣ ಎಲ್ಲರಿಗೂ ಹೇಳೋದಷ್ಟೇ ಏನು ಮೂಲಭೂತ ಸೌಕರ್ಯಗಳು ಏನಿದೆ ಎಲ್ಲ ನಿಟ್ಟಿನಲ್ಲಿ ನಮ್ಮೆಲ್ಲ ಅಧ್ಯಕ್ಷಗಳು ಸಹ ಉಪಾಧ್ಯಕ್ಷಗಳು ಸಹಕರಿಸ್ತಾರೆ ಹಿಂದೆ ನಾವು ನಿಂತು ಸದಸ್ಯರು ನಿಂತು ಅವ್ರು ಬೆಂಬಲ ಕೊಡ್ತೀವಿ ಈಗ ಪದೇ ಪದೇ ಅಧ್ಯಕ್ಷರು ಉಪಾಧ್ಯಕ್ಷರು ಚೇಂಜ್ ಆದರೆ ಅಭಿವೃದ್ಧಿ ಹಿನ್ನಡೆ ಅಂತ ಹೇಳ್ತಾರೆ ಇದರ ಬಗ್ಗೆ ನಿಮ್ಮ ಅಭಿಪ್ರಾಯ ಸರಿ ಅದು ಹೇಳ್ತಾರೆ ನಾವೇನ ಈ ನಮ್ಮ ಗ್ರಾಮ ಪಂಚಾಯತಿಲಿ ಯಾವ ಮೆಂಬರು ನಾನು ಅಧ್ಯಕ್ಷರು ಉಪಾಧ್ಯಕ್ಷರು ಅಂತ ಅಧ್ಯಕ್ಷರಾದಾರಾಗಲಿ ಉಪಾಧ್ಯಕ್ಷರಾದ್ಲಿ ತಾರತಮ್ಯ ಇಲ್ಲ ಅಧ್ಯಕ್ಷರಾಗಿ ಕೂತಿರ್ತಾರೆ ಬಟ್ ಎಲ್ಲ ಕೆಲಸ ಕಾರ್ಯ ಎಲ್ಲ ಮೆಂಬರು ಸೇರ್ ಮಾಡ್ತೀವಿ ಏನು ಅಧ್ಯಕ್ಷರು ಸೇರಿ ಅಧ್ಯಕ್ಷರು ಆಗಿದ ತಕ್ಷಣ ಎಲ್ಲ ಜವಾಬ್ದಾರಿ ಅವ್ರಿಗೆ ಹಾಕಲ್ಲ ಪ್ರತಿಯೊಬ್ಬ ಮೆಂಬರು ಜವಾಬ್ದಾರಿ ತೊಗೊತೀವಿ ಆ ಜವಾಬ್ದಾರಿ ರೀತಿಯಲ್ಲಿ ನಮ್ಮ ಗ್ರಾಮ ಪಂಚಾಯತಿ ಮುನ್ನಡೆಸ್ತೀವಿ ಓಕೆ